ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇಂದಿನ ಮೊದಲ ಪ್ರಶ್ನೆ ಒಂಬೈನೂರ ಒಂದು. ಕಲ್ಲಿದ್ದಲು, ಪೆಟ್ರೋಲಿಯಂನಂತಹ ಇಂಧನಗಳು ನೆಲದೊಳಗೆ ಉಂಟಾಗಲು ಕಾರಣವಾದ ಸಸ್ಯಗಳ ಗುಂಪು. ಸರಿಯಾದ ಉತ್ತರ ಫರ್ನ್ ಸಸ್ಯಗಳು. ಪ್ರಶ್ನೆ ಒಂಬೈನೂರ ಎರಡು. ಜಗತ್ತಿನ ಅತಿ ಹಳೆಯ ಹಾಗೂ ಎತ್ತರದ ಮರಗಳು. ಸರಿಯಾದ ಉತ್ತರ ಕೋನಿಫರ್ ಮರಗಳು. ಪ್ರಶ್ನೆ ಒಂಬೈನೂರ ಮೂರು. ಜೀವಕೋಶಗಳಲ್ಲಿ ಕೊಬ್ಬನ್ನು ಉತ್ಪಾದಿಸುವ ಅಂಗ. ಸರಿಯಾದ ಉತ್ತರ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಪ್ರಶ್ನೆ ಒಂಬೈನೂರ ನಾಲ್ಕು. ಜೀವಿಗಳು ಬೆಳೆಯುವುದಕ್ಕೆ, ಗಾಯಗಳು ಮಾಗುವುದಕ್ಕೆ ಬೇಕಾದ ಕೋಶ ವಿಭಜನೆ ಯಾವುದು? ಸರಿಯಾದ ಉತ್ತರ ಮೈಟಾ ಮೈಟಾಸಿಸ್. ಪ್ರಶ್ನೆ ಒಂಬೈನೂರ ಐದು. ಜೀವಿಗಳ ಗುಣಲಕ್ಷಣಗಳನ್ನು ನಿರ್ಧರಿಸುವ ಜೀನ್ ಅಥವಾ ವಂಶಾಣುಗಳಲ್ಲಿರುವ ರಾಸಾಯನಿಕ ಯಾವುದು? ಸರಿಯಾದ ಉತ್ತರ D N A, deoxy ribonucleic acid. ಪ್ರಶ್ನೆ ಒಂಬೈನೂರ ಆರು. ಸಂತಾನೋತ್ಪತ್ತಿಗೆ ಅಗತ್ಯವಾದ ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುವ ಕೋಶ ವಿಭಜನೆ ಯಾವುದು? ಸರಿಯಾದ ಉತ್ತರ ಮಿಯಾಸಿಸ್ ಕೋಶ ವಿಭಜನೆ. ಪ್ರಶ್ನೆ ಒಂಬೈನೂರ ಏಳು. ಕೆಲವೊಮ್ಮೆ ದೇಹದ ಜೀವಕೋಶಗಳು ವಿಭಜನೆಯ ನಿಯಂತ್ರಣ ಕಳೆದುಕೊಂಡು ಟ್ಯೂಮರ್ ಗಡ್ಡೆಗಳಾಗುವ ಸ್ಥಿತಿ. ಸರಿಯಾದ ಉತ್ತರ ಕ್ಯಾನ್ಸರ್. ಪ್ರಶ್ನೆ ಒಂಬೈನೂರ ಎಂಟು. ಆಹಾರ ಜೀರ್ಣಗೊಂಡ ನಂತರ ರಕ್ತಗತ ಮಾಡುವ ರಚನೆಗಳು ಯಾವುವು? ಸರಿಯಾದ ಉತ್ತರ ವಿಲ್ಲೈ. ಇವು ಸಣ್ಣ ಕರಳಿನ ಪದರದಲ್ಲಿರುತ್ತವೆ. ಪ್ರಶ್ನೆ ಒಂಬೈನೂರ ಒಂಬತ್ತು.
ದೇಹದಲ್ಲಿ ಕೊಬ್ಬು ಸಂಗ್ರಹವಾಗುವ ಅಂಗಾಂಶ ಯಾವುದು? ಸರಿಯಾದ ಉತ್ತರ ಅಡಿಪೋಸ್ ಅಥವಾ ಬೊಜ್ಜು. ಪ್ರಶ್ನೆ ಪ್ರಶ್ನೆ ಒಂಬೈನೂರ ಹತ್ತು. ಎರಡು ಮೂಳೆಗಳನ್ನು ಜೋಡಿಸುವ ಅಂಗಾಂಶ. ಸರಿಯಾದ ಉತ್ತರ ಲಿಗಮೆಂಟ್ಸ್. ಪ್ರಶ್ನೆ ಒಂಬೈನೂರ ಹನ್ನೊಂದು. ರೋಗಗಳ ವಿರುದ್ಧ ಹೋರಾಡುವ ರಕ್ತದ ಕಣಗಳು ಯಾವುವು? ಸರಿಯಾದ ಉತ್ತರ ಬಿಳಿ ರಕ್ತ ಕಣಗಳು. ಪ್ರಶ್ನೆ ಒಂಬೈನೂರ ಹನ್ನೆರಡು. ರಕ್ತದಲ್ಲಿರುವ ಕಿರುತಟ್ಟೆಗಳ ಕಾರ್ಯ. ಸರಿಯಾದ ಉತ್ತರ ಹೆಪ್ಪುಗಟ್ಟುವಿಕೆ, ಅಂದರೆ ರಕ್ತವನ್ನು ಹೆಪ್ಪುಗಟ್ಟುವಿಕೆಯ ಕಾರ್ಯವನ್ನು ಕಿರುತಟ್ಟೆಗಳು ಮಾಡುತ್ತವೆ. ಪ್ರಶ್ನೆ ಒಂಬೈನೂರ ಹದಿಮೂರು. ಬಾಯಿಯ ಲಾಲಾರಸದಲ್ಲಿರುವ ಕಿಣ್ವವು ಯಾವ ಘಟಕದ ಮೇಲೆ ವರ್ತಿಸುತ್ತದೆ? ಸರಿಯಾದ ಉತ್ತರ ಪಿಷ್ಟ ಅಥವಾ ಸ್ಟಾರ್ಚ್. ಇದರ ಮೇಲೆ ಬಾಯಿಯಲ್ಲಿರುವ ಲಾಲಾರಸದಲ್ಲಿರುವ ಕಿಣ್ವವು ಸ್ಟಾರ್ಚ್ ಮೇಲೆ ವರ್ತಿಸುತ್ತದೆ. ಪ್ರಶ್ನೆ ಒಂಬೈನೂರ ಹದಿನಾಲ್ಕು. ಗಂಟಲಿನಲ್ಲಿರುವ ಎಪಿಗ್ಲಾಟಿಸ್ನ ಕಾರ್ಯವೇನು? ಸರಿಯಾದ ಉತ್ತರ ಆಹಾರ ಶ್ವಾಸನಾಳ ಪ್ರವೇಶಿಸದಂತೆ ತಡೆಯುವುದು ಎಪಿಗ್ಲಾಟಿಸ್ನ ಕಾರ್ಯ. ಪ್ರಶ್ನೆ ಒಂಬೈನೂರ ಹದಿನೈದು. ಪ್ರೋಟೀನ್ಗಳನ್ನು ಪೆಪ್ಟೈಡ್ಗಳನ್ನಾಗಿ ಜೀರ್ಣಿಸುವ ಜಠರದ ಕಿಣ್ವ. ಸರಿಯಾದ ಉತ್ತರ ಪೆಪ್ಸಿನ್. ಪ್ರಶ್ನೆ ಒಂಬೈನೂರ ಹದಿನಾರು. ಅನಿಲಗಳ ವಿನಿಮಯಗೊಳ್ಳುವ ಶ್ವಾಸಕೋಶದ ರಚನೆಗಳು. ಸರಿಯಾದ ಉತ್ತರ ಆಲ್ವಿಯೋಲೈ. ಪ್ರಶ್ನೆ ಒಂಬೈನೂರ ಹದಿನೇಳು. ಸಿಮೆಂಟ್ ಕಾರ್ಖಾನೆಗಳಲ್ಲಿರುವ ಕಾರ್ಮಿಕರಿಗೆ ಬರುವ ವೃತ್ತಿ ಆಧಾರಿತ ಕಾಯಿಲೆ. ಸರಿಯಾದ ಉತ್ತರ ನ್ಯುಮೋನಿಯಾಸಿಸ್ ಹಾಗೂ ಸಿಲಿಕೋಸಿಸ್. ಇವು ವೃತ್ತಿ ಆಧಾರಿತ ಕಾಯಿಲೆಗಳು. ಪ್ರಶ್ನೆ ಒಂಬೈನೂರ ಹದಿನೆಂಟು. ದೇಹದ ಬೇರೆ ಬೇರೆ ಭಾಗಗಳಿಗೆ ಶುದ್ಧ ರಕ್ತ ಸಾಗಿಸುವ ರಕ್ತನಾಳಗಳು ಯಾವುವು? ಸರಿಯಾದ ಉತ್ತರ ಅಪಧಮನಿಗಳು. ಪ್ರಶ್ನೆ ಒಂಬೈನೂರ ಹತ್ತೊಂಬತ್ತು.
ಹೃದಯದ ಸ್ನಾಯುಗಳ ಚಟುವಟಿಕೆಯನ್ನು ಪ್ರಚೋದಿಸುವ ರಚನೆ. ಸರಿಯಾದ ಉತ್ತರ ಸೈನೋ ಆಟ್ರಿಯಲ್ ನೋಡ್. ಇದು ಹೃದಯದ ಸ್ನಾಯುಗಳ ಚಟುವಟಿಕೆಗಳನ್ನು ಪ್ರಚೋದಿಸುತ್ತದೆ. ಪ್ರಶ್ನೆ ಒಂಬೈನೂರ ಇಪ್ಪತ್ತು. ಯೂರಿಯಾ ಉತ್ಪತ್ತಿ ಮಾಡುವ ದೇಹದ ಅಂಗ. ಸರಿಯಾದ ಉತ್ತರ ಯಕೃತ್. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.